ಹಬ್ಬದ ನವರಾತ್ರಿ ನಾಲ್ಕನೇ ದಿನ ಪೂಜಿಸುವ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿದುಕೊಳ್ಳಿ. ನವರಾತ್ರಿ 9 ದಿನಗಳ ಕಾಲ ನಡೆಯುವಂತಹ ಒಂದು ಪವಿತ್ರವಾದ ಹಬ್ಬವಾಗಿದೆ. ಈ ವರ್ಷ ಅಕ್ಟೋಬರ್ 3ರಿಂದ ನವರಾತ್ರಿ ಆರಂಭವಾಗಿದೆ. ಈ ನವರಾತ್ರಿಗಳಲ್ಲಿ ಪಾರ್ವತಿ ದೇವಿಯನ್ನು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದ ಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಹೀಗೆ 9 ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಇದೀಗ ನವರಾತ್ರಿಯ ನಾಲ್ಕನೇ ದಿನದಂದು ಕೂಷ್ಮಾಂಡ ದೇವಿಯನ್ನು ಪೂಜಿಸಿ ಹಾಗೆ ಆಕೆ ಯಾರು, ಆಕೆಯ ಪೂಜಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳಿ. ಕೂಷ್ಮಾಂಡ ದೇವಿ ಯಾರು, ಮಹತ್ವ ತಿಳಿಯಿರಿ. ನವರಾತ್ರಿಯ ನಾಲ್ಕನೇ ದಿನದಂದು ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಕೂಷ್ಮಾಂಡ ಎಂಬ ಹೆಸರು ಸಂಸ್ಕೃತದಿಂದ ಹುಟ್ಟಿಕೊಂಡಿದೆ. ಕು ಎಂದರೆ ಸ್ವಲ್ಪ, ಉಷ್ಣ ಎಂದರೆ ಉಷ್ಣತೆ ಮತ್ತು ಅಂಡ ಎಂದರೆ ಕಾಸ್ಮಿಕ್ ಮೊಟ್ಟೆ. ಹಿಂದೂ ಪುರಾಣಗಳ ಪ್ರಕಾರ ಕೂಷ್ಮಾಂಡ ದೇವಿ ಒಂದು ಸಣ್ಣ ಮೊಟ್ಟೆ ಜನ್ಮ ನೀಡುವ ಮೂಲಕ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಳೆಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ 8 ತೋಳುಗಳೊಂದಿಗೆ ವಿವಿಧ ಆಯುಧಗಳು ಮತ್ತು ಶಕ್ತಿಯ ಚಿಹ್ನೆಗಳನ್ನು ಹಿಡಿದಿರುವ ದೇವಿ ಸಕಾರಾತ್ಮಕತೆ ಮತ್ತು ಪ್ರಕಾಶವನ್ನು ಹರಡುತ್ತಾಳೆ. ಜೀವನದಲ್ಲಿ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಭಕ್ತರು ಅವಳ ಆಶೀರ್ವಾದವನ್ನು ಪಡೆಯಲು ಬಯಸುತ್ತಾರೆ. ನವರಾತ್ರಿ ಎಂಟನೇ ದಿನ ಪೂಜೆ ಮತ್ತು ಆಚರಣೆಗಳು. ನವರಾತ್ರಿಯ ಸಮಯದಲ್ಲಿ ಕೂಷ್ಮಾಂಡ ದೇವಿಯನ್ನು ಪೂಜಿಸುವ ಮೊದಲು ಗಣೇಶನಿಗೆ ನಮಸ್ಕರಿಸಿ ಮೂಲಕ ನಿಮ್ಮ ಪೂಜೆಯನ್ನು ಪ್ರಾರಂಭಿಸಬಹುದು. ಇದರಿಂದ ನವರಾತ್ರಿ ವ್ರತವನ್ನು ಯಾವುದೇ ಸಂಕಷ್ಟವಿಲ್ಲದೆ ಆಚರಿಸಬಹುದು. ಸಿಂಧೂರ, ಮೆಹಂದಿ, ಕಾಜಲ್, ಬಿಂದಿ, ಬಳೆಗಳು, ಕಾಲುಂಗುರಗಳು, ಬಾಚಣಿಕೆ, ಕನ್ನಡಿ, ಪಾದಗಳು, ಸುಗಂಧ ದ್ರವ್ಯಗಳು, ಕಿವಿಓಲೆ, ಮೂಗುತಿ, ಹಾರಗಳು ಮತ್ತು ಹೇರ್ ಪಿನ್ಗಳು, ವಿವಿಧ ಆಭರಣಗಳನ್ನು ಸಾಂಪ್ರದಾಯಿಕವಾಗಿ ಕೂಷ್ಮಾಂಡ ದೇವಿಯ ವಿಗ್ರಹಕ್ಕೆ ಅರ್ಪಿಸಲಾಗುತ್ತದೆ. ಹಲ್ವಾ ಅಥವಾ ಮೊಸರನ್ನು ಪ್ರಸಾದವಾಗಿ ಅರ್ಪಿಸಬಹುದು. ಪೂಜೆಯ ನಂತರ ಈ ವಸ್ತುಗಳನ್ನು ದುರ್ಗಾ ದೇವಸ್ಥಾನದಲ್ಲಿ ಅರ್ಚಕರಿಗೆ ಕಾಣಿಕೆಯ ರೂಪದಲ್ಲಿ ನೀಡಿದರೆ ಒಳ್ಳೆಯದು ಎನ್ನಲಾಗುತ್ತದೆ. ಈ ರೀತಿಯಲ್ಲಿ ಕೂಷ್ಮಾಂಡ ದೇವಿಯ ಬಗ್ಗೆ ಹಾಗೂ ಆಕೆಯನ್ನು ಪೂಜಿಸುವ ವಿಧಾನವನ್ನು ತಿಳಿದುಕೊಂಡು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿ ಜೀವನದಲ್ಲಿ ಆರೋಗ್ಯ ಸಂಪತ್ತು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.